ಕಾವೇರಿಯನ್ನು ಹರಿಯಲು ಬಿಟ್ಟು ವಿಶ್ವೇಶ್ವರಯ್ಯ ಶ್ರಮ ಪಡದಿದ್ದರೆ, ಕನ್ನಂಬಾಡಿಯ ಕಟ್ಟದಿದ್ದರೆ. ಇದೇನಪ್ಪ ಹಾಡು ಹೇಳ್ತಾರೆ ಅಂತ ಅನ್ಕೋಬೇಡಿ ವೀಕ್ಷಕರೇ. ಇವತ್ತು ಇಂಜಿನಿಯರ್ಸ್ ಡೇ ಅಥವಾ ಕನ್ನಡದಲ್ಲಿ ಅಭಿಯಂತರರ ದಿನ ಅಂತ ಆಚರಿಸುತ್ತೇವೆ. ಈ ದಿನವನ್ನು ನಾವು ಸೆಪ್ಟೆಂಬರ್ 15 ಯಾಕೆ ಆಚರಿಸುತ್ತೇವೆ ಅಂದರೆ, ಇದು ಭಾರತ ರತ್ನ ಮೋಕ್ಷಗುಂಡಂ ವಿಶ್ವೇಶ್ವರಯ್ಯನವರ ಹುಟ್ಟಿದ ದಿನ. ಈ ದಿನವನ್ನು ಇಂಜಿನಿಯರ್ಸ್ ಡೇ ಎಂದು ಆಚರಿಸುತ್ತೇವೆ. ಇವರು 1860 ಸೆಪ್ಟೆಂಬರ್ 15ರಂದು ಚಿಕ್ಕಬಳ್ಳಾಪುರ ತಾಲೂಕಿನ ಮುದ್ದೇನಹಳ್ಳಿಯಲ್ಲಿ ಜನಿಸುತ್ತಾರೆ. ಇವರ ತಂದೆ ಶ್ರೀನಿವಾಸ ಶಾಸ್ತ್ರಿ ಮತ್ತು ತಾಯಿ ವೆಂಕಟಲಕ್ಷ್ಮಮ್ಮ ಅವರ ಸುಪುತ್ರ. ಒಂದು ಮುದ್ದೇನಹಳ್ಳಿಯಲ್ಲಿ ವಾಸಿಸುತ್ತಿರ್ತಾರೆ ವೀಕ್ಷಕರೇ. ಹಾಗೆ ಇವರು ವಿದ್ಯಾಭ್ಯಾಸ ಬಂದ್ಬಿಟ್ಟು ಬಾಲ್ಯದಲ್ಲಿಯೇ ಇವರು ತಂದೆಯನ್ನು ಕಳೆದುಕೊಳ್ತಾರೆ. ಇವರ ವಿದ್ಯಾಭ್ಯಾಸಕ್ಕಾಗಿ ಅವರ ಸೋದರ ಮಾವ ಬೆಂಗಳೂರಿನಲ್ಲಿರ್ತಾರೆ. ಅಲ್ಲಿ ಸೆಂಟ್ರಲ್ ಕಾಲೇಜಿನಲ್ಲಿ ಮೆಟ್ರಿಕ್ಯುಲೇಷನ್ ಮುಗಿಸ್ಬಿಟ್ಟು ಇವರು ಮೈಸೂರಿನಲ್ಲಿ ಪದವಿಯನ್ನು ಪಡೀತಾರೆ. ಅಲ್ಲಿ ಇವರು ಅತಿ ಹೆಚ್ಚು ಮೈಸೂರು ರಾಜ್ಯಕ್ಕೆ ಅತಿ ಹೆಚ್ಚು ಅಂಕಗಳನ್ನು ಪಡೆಯುತ್ತಾರೆ. ಮತ್ತು 1881ರಲ್ಲಿ ಮದ್ರಾಸ್ನಲ್ಲಿ BA ಪದವಿಯನ್ನು ಮಾಡಿ ಪುಣೆಯಲ್ಲಿ ವಿಜ್ಞಾನ ಕಾಲೇಜಿನಲ್ಲಿ ಇಂಜಿನಿಯರಿಂಗನ್ನು ಅಲ್ಲಿ ಆ ಇಂಜಿನಿಯರಿಂಗನ್ನು ಪೂರ್ತಿ ಮಾಡ್ತಾರೆ ವೀಕ್ಷಕರೇ. 1984ರಲ್ಲಿ ಇವರು ಲೋಕೋಪಯೋಗಿ ಇಲಾಖೆಯಲ್ಲಿ ಕೆಲಸವನ್ನು ಮಾಡುತ್ತಾರೆ. ಮತ್ತು ಅಲ್ಲಿಂದ ಇವರ ಸಾಧನೆ ಬಂದ್ಬಿಟ್ಟು ಇದರಿಂದ ಇವರಿಗೆ ಕೇಂದ್ರ ಸರ್ಕಾರ ನೀರಾವರಿ ಸಮಿತಿಗೆ ಇವರನ್ನು ಆಹ್ವಾನ ನೀಡುತ್ತದೆ. ಅಲ್ಲಿ ಇಡೀ ಡೆಕ್ಕನ್ ಪ್ರಸ್ಥಭೂಮಿಗೆ ಇವರು ನೀರಾವರಿ ವ್ಯವಸ್ಥೆಯನ್ನು ಮಾಡಿಕೊಡ್ತಾರೆ. ಪುಣೆ ಬಳಿಯಲ್ಲಿ ಖಡಕ್ ವಾಸ್ಲಾ ಎನ್ನುವ ಡ್ಯಾಮ್ಗೆ ಆಟೋಮೆಟಿಕ್ ಫ್ಲಡ್ ಗೇಟನ್ನು ಇವರು ನಿರ್ಮಿಸ್ತಾರೆ. ಇದು ಡ್ಯಾಮ್ಗೆ ಯಾವುದೇ ರೀತಿ ತೊಂದರೆ ಆಗದಂಗೆ ನೀರಿನ ಮಟ್ಟವನ್ನು ಕಾಪಾಡುತ್ತೆ. ಹಾಗೆ ನೀರಿನ ಹೆಚ್ಚಾದಾಗ ಸಹ ಅದು ಆಟೋಮೆಟಿಕ್ಕಾಗಿ ತೆಗೆಯುವ ಹಾಗೆ ಸಹಾಯ ಮಾಡುತ್ತದೆ. ಈ ಒಂದು ಟೆಕ್ನಾಲಜಿಯನ್ನು ಮೊಟ್ಟ ಮೊದಲಿಗೆ ಕಂಡುಹಿಡಿದಿದ್ದು ಸರ್ ಎಂ ವಿಶ್ವೇಶ್ವರಯ್ಯನವರು. ಇವರು ಗ್ವಾಲಿಯರ್ ಡ್ಯಾಮ್ಗೂ ಸಹ ಮತ್ತು KRSನಲ್ಲೂ ಸಹ ಇವರೇ ಕೆಲಸ ಮಾಡಿರೋದು ವೀಕ್ಷಕರೇ. ವಿಶಾಖಪಟ್ಟಣದಲ್ಲಿ ಸಹ ಕಡಲ್ ಕೊರೆತದಿಂದ ಹಾಳಾಗುವ ಸಮಸ್ಯೆಯನ್ನು ಸಹ ಇವರು ಒಳ್ಳೆಯ ರೀತಿಯ ಬಂದರನ್ನು ನಿರ್ಮಿಸಿಕೊಡೋದಕ್ಕೆ ಇವರು ಸಹಾಯ ಮಾಡ್ತಾರೆ. ಹಾಗೆ ಮೈಸೂರಿನ ದಿವಾನರಾಗಿ ಇವರು ಆಯ್ಕೆಯಾಗ್ತಾರೆ. ಆಗ ನಾಲ್ವಡಿ ಕೃಷ್ಣರಾಜ ಒಡೆಯರಿರ್ತಾರೆ. ಅಲ್ಲಿ ಇವರ ಹಲವಾರು ಸಾಧನೆಯನ್ನು ಅರಿತಿದ್ದ ಪ್ರಭುಗಳು ಸರ್ MV ಅವರನ್ನು ಚೀಫ್ ಇಂಜಿನಿಯರ್ ಆಗಿ ನೇಮಕ ಮಾಡುತ್ತಾರೆ. ಅವರಿಗೆ ಇರ್ತಕ್ಕಂಥ ಜನಪರ ಕಾಳಜಿಯನ್ನು ನೋಡಿ ಮೈಸೂರಿನ ದಿವಾನರಾಗಿ ಆಯ್ಕೆ ಮಾಡ್ತಾರೆ. ಅಲ್ಲಿಂದ ಇವರು ನಮ್ಮ ಕರ್ನಾಟಕಕ್ಕೆ ಕೊಟ್ಟಂಥ ಅನೇಕ ಕೊಡುಗೆಗಳು. ಕೃಷ್ಣರಾಜ ಸಾಗರ ನಿರ್ಮಾಣ ಮಾಡ್ತಾರೆ ಮತ್ತು ಭದ್ರಾವತಿ ಕಬ್ಬಿಣ ಮತ್ತು ಉಕ್ಕು ಕಾರ್ಖಾನೆಯ ಚೇರ್ಮನ್ ಆಗಿ ಇವರು ಅಭಿವೃದ್ಧಿ ಕೆಲಸಗಳನ್ನು ಸಹ ಮಾಡ್ತಾರೆ. ಮೈಸೂರು ಸಾಬೂನು ಕಾರ್ಖಾನೆ ಸ್ಥಾಪನೆ ಮಾಡ್ತಾರೆ. ಮೈಸೂರು ವಿಶ್ವವಿದ್ಯಾಲಯದ ಸ್ಥಾಪನೆ, ಮೈಸೂರು ಬ್ಯಾಂಕ್ ಮತ್ತು ಮೈಸೂರು ಮತ್ತು ಬೆಂಗಳೂರಿನಲ್ಲಿ ಸಾರ್ವಜನಿಕ ಗ್ರಂಥಾಲಯವನ್ನು ಸ್ಥಾಪನೆ ಮಾಡ್ತಾರೆ. ಮೈಸೂರು ಚೇಂಬರ್ ಆಫ್ ಕಾಮರ್ಸ್ ಸಹ ಇವರು ಸ್ಥಾಪನೆ ಮಾಡ್ತಾರೆ. ಕನ್ನಡ ಸಾಹಿತ್ಯ ಪರಿಷತ್ತು ಸಹ ಸ್ಥಾಪನೆ ಮಾಡ್ತಾರೆ. ಶ್ರೀ ಜಯಚಾಮರಾಜೇಂದ್ರ ವೃತ್ತಿ ಶಿಕ್ಷಣ ತರಬೇತಿ ಸಂಸ್ಥೆಯನ್ನು ಸ್ಥಾಪನೆ ಮಾಡ್ತಾರೆ. ಇನ್ನೂ ಅನೇಕ ಸಂಸ್ಥೆಗಳಿಗೆ ಇವರು ಚಾಲನೆಯನ್ನು ನೀಡ್ತಾರೆ ಸರ್ ಎಂ ವಿಶ್ವೇಶ್ವರಯ್ಯನವರು. ಇದಿಷ್ಟು ಸರ್ ಎಂ ವಿಶ್ವೇಶ್ವರಯ್ಯನವರ ಬಗ್ಗೆ ಇರ್ತಕ್ಕಂಥ ಮಾಹಿತಿ ವೀಕ್ಷಕರೇ. ಹಾಗೆ ಎಲ್ಲ ಇಂಜಿನಿಯರ್ಸ್ಗೂ ವಿಶಸ್ ತಿಳಿಸುತ್ತಾ ಇವತ್ತಿನ ವಿಡಿಯೋನ ಮುಗಿಸ್ತೇನೆ ವೀಕ್ಷಕರೇ. ಧನ್ಯವಾದಗಳು.